ಫ್ರೆಂಡ್ಸ್, ಡ್ರೋನ್ ಪ್ರತಾಪ್ ಅವರ ಒಂದು ಹೇರ್ ಕಟಿಂಗ್ ಅನ್ನ ನೋಡ್ತಾ ಇರ್ಬೋದು. ಫುಲ್ ಸೂಪರ್ ಆಗಿ ಮಿಂಚಲು ಕಂಪ್ಲೀಟ್ ಆಗಿ ರೆಡಿ ಆಗಿದ್ದಾರೆ. ಸೊ ಇವತ್ತು ಮತ್ತೆ ನಾಳೆ ಫಿನಾಲೆ ಇದೆ. ಇಂದು ಸಂಜೆಯಿಂದನೇ ಒಂದು ಫಿನಾಲೆ ಕೂಡ ಸ್ಟಾರ್ಟ್ ಆಗುತ್ತೆ ಏಳು ಗಂಟೆಯಿಂದನೇ. ಸಾಕಷ್ಟು ರೀತಿಯಲ್ಲಿ ಹಳೆಯ ಕಂಟೆಸ್ಟೆಂಟ್ಸ್ ಇರ್ತಾರಲ್ಲ, ಅವ್ರು ಬಂದು ಡ್ಯಾನ್ಸ್ ಮಾಡುವುದು, ಎಂಟರ್ಟೈನ್ಮೆಂಟ್ ಕೊಡೋದು ಎಲ್ಲವನ್ನೂ ಕೂಡ ಮಾಡ್ತಾರೆ. ಸುದೀಪ್ ಸರ್ ಎಂಟ್ರಿಗೋಸ್ಕರ ಎಲ್ಲರೂ ಕೂಡ ಕಾಯ್ತಿದ್ದಾರೆ. ಇವತ್ತು ಏನಾಗಿದೆ ಅಂದರೆ ಕಂಪ್ಲೀಟಾಗಿ ಎಲ್ಲರೂ ಕೂಡ ರೆಡಿ ಆಗಿದ್ದಾರೆ. ಸೊ ಕಟಿಂಗ್ ಮಾಡುವವರು ಬರ್ತಾರೆ, ಅಂದರೆ ಹೇರ್ ಸ್ಟೈಲಿಸ್ಟ್ ಮನೆಗೆ ಬರ್ತಾರೆ. ನೀಟಾಗಿ ಎಲ್ಲರಿಗೂ ಕೂಡ ಟ್ರಿಮ್ಮಿಂಗ್, ಕಟಿಂಗ್ ಎಲ್ಲವನ್ನೂ ಕೂಡ ಮಾಡ್ತಾರೆ. ಫೇಶಿಯಲ್ ಆಗಿರ್ಬೋದು, ಎಲ್ಲವನ್ನೂ ಕೂಡ ಮಾಡಿಸ್ಕೋತಾರೆ. ಡ್ರೋನ್ ಪ್ರತಾಪ್ ಆಗಿರ್ಬೋದು, ವರ್ತೂರ್ ಅವರು, ಕಾರ್ತಿಕ್ ಅವರು, ವಿನಯ್ ಅವರು, ತುಕಾಲಿ ಅವರೆಲ್ಲರೂ ಕೂಡ ಮಾಡಿಸ್ಕೋತಾರೆ. ಸೊ ಭಾಳಷ್ಟು ರೀತಿಯಲ್ಲಿ ಬದಲಾವಣೆಗಳು ಕಾಣ- ಕಾಣಿಸ್ತಾ ಇದೆ. ಸೂಪರ್ ಆಗಿ ಸ್ಟೈಲಿಶ್ ಆಗಿ ಕಾಣಿಸ್ತಾ ಇದ್ದಾರೆ ಡ್ರೋನ್ ಪ್ರತಾಪ್. ಫಿನಾಲೆ ವೇದಿಕೆ ಮೇಲೆ ನಿಂತ್ಕೊಳ್ಳೋದು ಕಂಪ್ಲೀಟ್ ಆಗಿ ರೆಡಿ ಆಗಿದ್ದಾರೆ. ಅವ್ರಿಗೋಸ್ಕರ ಒಂದು ವಿಶೇಷವಾದಂತಹ ಸೂಟ್ ಕೂಡ ಕಾಯ್ತಿದೆ. ನೀವು ಕೂಡ ಡ್ರೋನ್ ಪ್ರತಾಪ್ ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದೀರಾ? ಇವತ್ತು ಕಂಪ್ಲೀಟ್ ಆಗಿ ವೋಟಿಂಗ್ ಲೈನ್ಸ್ ಎಲ್ಲವೂ ಕೂಡ ಕ್ಲೋಸ್ ಆಗಿದೆ. ಇನ್ಮೇಲೆ ವೋಟ್ ಹಾಕೋಕ್ಕಾಗೋದಿಲ್ಲ. ವೋಟಿಂಗ್ ಲೈನ್ಸ್ ಕೂಡ ಮುಗ್ದಾಯಿತು. ನೋಡಬೇಕು ಯಾವ ರೀತಿ ವೋಟ್ಗಳು ಬಂದಿರುತ್ತೆ, ಎಷ್ಟನೇ ಒಂದು ಸ್ಥಾನದಲ್ಲಿ ಇರ್ತಾರೆ ಪ್ರತಾಪ್ ಅವರು ಅಂತ. ಒಟ್ಟಿನಲ್ಲಿ ಪ್ರತಾಪ್ ಅವರ ಒಂದು ಏರ್ ಕಟ್ ಕೂಡ ಚೆನ್ನಾಗಿದೆ ಅಂತಾನೆ ಅನಿಸ್ತದೆ. ಮಿಂಚ್ತಾ ಇದ್ದಾರೆ. ಬಹಳಷ್ಟು ರೀತಿಯಲ್ಲಿ ವಿಭಿನ್ನವಾಗಿ ಫಿನಾಲೆ ವೇದಿಕೆ ಮೇಲೆ ಕಾಣಿಸ್ಕೋತಾರೆ. ಅದನ್ನ ನೋಡೋಕ್ಕೋಸ್ಕರನೇ ಅಭಿಮಾನಿಗಳು ಸಹ ವೈಟ್ ಮಾಡ್ತಾ ಇರೋದು. ನೀವೇನಂತೀರಾ ಇದ್ರ ಬಗ್ಗೆ? ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ.